ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಈ ವಾರ ಕಿತಾಪತಿ ಲೇಡಿ ಡಾನ್ ಜೋಡಿಗಳಾದ ಅಲ್ಲ ಅಲ್ಲ ಕಿತಾಪತಿ ಡೌರಾಣಿ ಜೋಡಿಯರಾದ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರ ಮೇನ್ ಟಾರ್ಗೆಟ್ ಉಡುಪಿಯ ಚಿಕ್ಕ ಹುಡುಗಿ ರಕ್ಷಿತಾ ಶೆಟ್ಟಿ ಅವರಾಗಿದ್ದರು. ರಾರಾ ಸಾಂಗ್ ಗೆಜ್ಜೆ ಸದ್ದಿನ ವಿಚಾರದಲ್ಲಿ ಇವರಿಬ್ಬರು ರಕ್ಷಿತಾ ಶೆಟ್ಟಿ ಅವರ ಮೇಲೆ ಮಾಡಿದ ಪಿತೂರಿ. ನಿನ್ನೆ ಗ್ರ್ಯಾಂಡ್ ಫಿನಾಲಿನಲ್ಲಿ ಕಿಚ್ಚ ಸುದೀಪ್ ಅವರು ಇವರಿಬ್ಬರ ಬಲೂನಿಂದ ಗಾಳಿ ತೆಗೆದು ಪಂಚರ್ ಮಾಡಿರೋದು ನೀವು ನೋಡೇ ಇರ್ತೀರಾ. ಈ ಇಬ್ಬರು ಸ್ವಾತಿ ಮುತ್ತುಗಳು ಅಲ್ಲ ಅಲ್ಲ ಮಾರಿ ಮುತ್ತುಗಳು ಪಾಪದ ಹುಡುಗಿ ರಕ್ಷಿತಾ ಶೆಟ್ಟಿ ಮೇಲೆ ಮಾಡಿದ್ದ ಮತ್ತೊಂದು ಆರೋಪ ಅಂದರೆ, ಅವಳಿಗೆ ಕನ್ನಡ ಬರ್ತಾ ಇದ್ರೂ ಕೂಡ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಕನ್ನಡ ಬರಲ್ಲ ಅನ್ನೋ ಥರ ನಾಟಕ ಆಡ್ತಾ ಇದ್ದಾಳೆ ಅಂತ. ಈಗ ವಿಚಾರದಲ್ಲಿ ಸತ್ಯಾಂಶನ ರಕ್ಷಿತಾ ಶೆಟ್ಟಿ ಅವರ ಆಟನ ಮತ್ತು ನಡವಳಿಕೆನ 3 ವಾರಗಳ ಕಾಲ ಲೈವ್ ನೋಡಿರೋ ಹಾಗೂ ಮೂರನೇ ವಾರದ ಮಿಡ್ ನೈಟ್ ಎವಿಕ್ಷನ್ನಲ್ಲಿ ಆಚೆ ಬಂದಿರೋ ಡಾಗ್ ಸತೀಶ್ ಅವರು ತಿಳಿಸಿದ್ದಾರೆ. ಈ ವಿಚಾರದಲ್ಲಿ ಅವರು ಮಾತಾಡ್ತಾ, ರಕ್ಷಿತಾ ಶೆಟ್ಟಿ ಅವರು ಖಂಡಿತ ಕನ್ನಡದ ವಿಚಾರವಾಗಿ ನಾಟಕ ಮಾಡ್ತಾ ಇಲ್ಲ. ಪ್ರಾರಂಭದಲ್ಲಿ ಅವಳು ಮನೆ ಒಳಗೆ ಬಂದಾಗ ಕನ್ನಡ ಮಾತಾಡೋಕ್ಕೆ ಕಷ್ಟಪಡ್ತಿದ್ಲು. ಲೈಕ್ ಲೈಕ್ ಅಂತ ಮಾತಿನ ಮಧ್ಯ ಸಮಯ ತಗೊಂಡು ಕನ್ನಡ ಮಾತಾಡ್ತಾ ಇದ್ಲು. ಅಲ್ಲಿರೋ ನಮ್ಮಂಥ ಕನ್ನಡಿಗರ ಜೊತೆ ಸೇರಿ ನಾವೆಲ್ಲ ಅವಳಿಗೆ ಕನ್ನಡ ಹೇಳ್ಕೊಟ್ಮೇಲೆ ಅವಳು ಕನ್ನಡ ಕನಿಷ್ಠ ಅಂದ್ರೂ 25% ಇಂಪ್ರೂವ್ ಆಯಿತು. ಅವಳನ್ನ ಬಿಟ್ಟರೆ ಎಲ್ಲಿ ಬೆಳೆದು ಬಿಡ್ತಾಳನ್ನೋ ಭಯದಲ್ಲಿ ಅಲ್ಲಿರೋ ಕೆಲವು ಜನ ಅವಳನ್ನ ತುಳಿಯೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವಳೊಬ್ಬ ಒಳ್ಳೆ ಹುಡುಗಿ, ಅವಳ ಮನೆಗೆ ಬಂದು ಚಿನುಕುರಳಿ ಥರ ಎಲ್ಲರ ಜೊತೆ ಜೋರು ಜೋರಾಗಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರೋದ್ರಿಂದ ಮನೆಯಲ್ಲಿ ಹೊಸ ಎನರ್ಜಿ ಬಂದ ಹಾಗಾಗಿದೆ. ಈ ರೀತಿಯ ಆರೋಪಗಳು ಅವಳನ್ನು ತುಳಿಯೋ ಪ್ರಯತ್ನ ಅಷ್ಟೇ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.